ಹಾಯ್ ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. Naturespirit 9 at Kannada tarot card ರೀಡಿಂಗಿಗೆ welcome. ಇವತ್ತು ನಾನು ತಗೋತಾ ಇರುವಂತಹ ಕಾನ್ಸೆಪ್ಟ್ ಯಾವುದಪ್ಪ ಅಂದರೆ, ಮುಂದಿನ 7 ದಿನಗಳಲ್ಲಿ ಯಾವ ಕೆಲವು Changes ಗಳು ಅಥವಾ ಬದಲಾವಣೆಗಳು ನಿಮ್ಮ ಲವ್ ಲೈಫಿನಲ್ಲಿ ಆಗುವಂತಹ ಸಾಧ್ಯತೆಗಳಿದೆ ಅನ್ನೋದ್ರ ಬಗ್ಗೆ ನಾನು ರೀಡಿಂಗನ್ನು ತಗೋತಾ ಇದ್ದೀನಿ. ಅಂದರೆ ಲವ್ ಲೈಫಿನಲ್ಲಿ ಅತಿ ಮುಖ್ಯವಾದಂತಹ ಕೆಲವು ಬದಲಾವಣೆಗಳು ಅಥವಾ ಕೆಲವು ಚೇಂಜಸ್ಗಳನ್ನು ನೀವು ಈ ವಾರದಲ್ಲಿ ಏನು ಮಾಡ್ಕೋಬಹುದಾಗಿರುತ್ತೆ ನಿಮ್ಮಿಬ್ಬರ ಪ್ರೀತಿಯಲ್ಲಿ ಅನ್ನೋದ್ರ ಬಗ್ಗೆ ನಾನು ರೀಡಿಂಗನ್ನು ತಗೋತಾ ಇದ್ದೀನಿ. ಇದೆಲ್ಲವೂ ಕೂಡ ಇನ್ ಜನರಲ್ ಆಗಿರೋದ್ರಿಂದ ರೆಸೋನೇಟ್ ಆದರೆ ಮಾತ್ರ ತಗೊಳ್ಳಿ. ಯಾಕಂದರೆ ಇದು ಇನ್ ಜನರಲ್ ಆಗಿ ನಾವು ರೀಡಿಂಗನ್ನು ಮಾಡುವಾಗ ಇದು ಕೆಲವೊಬ್ಬರಿಗೆ ರೆಸೋನೇಟ್ ಆಗುತ್ತೆ, ಮತ್ತೆ ಕೆಲವೊಬ್ಬರಿಗೆ ರೆಸೋನೇಟ್ ಆಗೋದಿಲ್ಲ. ಯಾರಿಗೇನಾದರೂ ನಿಮಗೆ ಕನ್ಫ್ಯೂಷನ್ಗಳಾಗಿದ್ದರೆ ಅಥವಾ ಇದು ನನಗೆ ರೆಸೋನೇಟ್ ಆಗಿಲ್ಲ, ನನ್ನ ವಿಚಾರದ ಬಗ್ಗೆ ನಾನು ತಿಳ್ಕೋಬೇಕು ಅನ್ನುವಂತಹ ಕೆಲವೊಂದು ಕ್ಯೂರಿಯಾಸಿಟಿ ಇರಬಹುದು ಅಥವಾ ವಿಷಯಗಳನ್ನು ತಿಳ್ಕೊಳ್ಳುವಂತಹ ಮನಸ್ಥಿತಿಗಳು ನಿಮ್ಮಲ್ಲಿ ಇದ್ದರೆ ಖಂಡಿತವಾಗಿಯೂ ನೀವು ಪರ್ಸನಲ್ ರೀಡಿಂಗ್ಗಳ ಮೂಲಕ ನೀವು ಪೇ ಮಾಡಿ ನಿಮ್ಮ ರೀಡಿಂಗ್ಸ್ಗಳನ್ನು ನೀವು ತಗೋಬೋದಾಗಿರುತ್ತೆ. ಸ್ಕ್ರೀನ್ ಮೇಲೆ ಕಾಣ್ತಾ ಇರುವಂತಹ ನಂಬರ್ ಅದು ವಾಟ್ಸಪ್ ನಂಬರ್ ಆಗಿರುತ್ತೆ. ನೀವು ವಾಟ್ಸಪ್ ನಂಬರಿನ ಮೂಲಕ ಕಾಂಟ್ಯಾಕ್ಟನ್ನು ಮಾಡಿ ನಿಮ್ಮ ರೀಡಿಂಗ್ಸ್ಗಳನ್ನು ನೀವು ಬುಕ್ ಮಾಡ್ಕೋಬಹುದಾಗಿರುತ್ತೆ. ಓಕೆ, ಸೊ ರೀಡಿಂಗ್ಗಳನ್ನು ತಗೊಳ್ಳೋದಕ್ಕೆ ಮುಂಚಿತವಾಗಿ ನಿಮಗೆ ನಿಮ್ಮ ಸ್ಕ್ರೀನ್ ಮೇಲೆ ಆಲ್ರೆಡಿ ಬರ್ತಾ ಇರುತ್ತೆ, ಹೌದಲ್ವಾ? ಸೊ ಆಯ್ಕೆಗಳನ್ನು ನಾನು ಆಲ್ರೆಡಿ ಕೊಟ್ಟಿದ್ದೇನೆ. ಪರ್ಪಲ್ ಕಲರ್ ಇರುವಂತಹ ಬೊಕ್ಕೆಯನ್ನು ಅಥವಾ ಫ್ಲವರ್ ಬೊಕ್ಕೆಯನ್ನು ನೀವು ಸೆಲೆಕ್ಟ್ ಮಾಡಿಕೊಂಡ್ರೆ ಅದು ಪೈಲ್ ನಂಬರ್ 1, ಅಥವಾ ನೀವು ರೆಡ್ ಕಲರ್ ಇರುವಂತಹ ಬೊಕ್ಕೆಯನ್ನು ನೀವು ಸೆಲೆಕ್ಟ್ ಮಾಡಿಕೊಂಡ್ರೆ ಫ್ಲವರ್ ಬೊಕ್ಕೆಯನ್ನು ಅದು ಪೈಲ್ ನಂಬರ್ 2 ಆಗಿರುತ್ತೆ. ಆಯ್ಕೆಯನ್ನು ಮಾಡ್ಕೊಳ್ಳುವಾಗ ಏನು ಅಷ್ಟೊಂದು ಹರಿಬಿರಿ ಮಾಡುವಂತಹ ಅಗತ್ಯ ಏನೂ ಇಲ್ಲ. ಕೂಲಾಗಿ ಫ್ಲವರ್ಸ್ಗಳನ್ನು ನೋಡಿ, ಆ ಫ್ಲವರ್ಸ್ಗಳಲ್ಲಿ ಯಾವುದು ನಿಮಗೆ ಅಟ್ರಾಕ್ಟ್ ಆಗುತ್ತೋ ಅದನ್ನು ಸೆಲೆಕ್ಟ್ ಮಾಡಿಕೊಂಡು ಕೂಲಾಗಿಯೇ ರೀಡಿಂಗ್ಸ್ಗಳನ್ನು ನೋಡೋ ಪ್ರಯತ್ನವನ್ನು ಮಾಡಿ. ಯಾಕೆ ಅನ್ನೋದಾದರೆ ಆಯ್ಕೆಗಳಲ್ಲಿಯೇ ನಿಮ್ಮ ಉತ್ತರಗಳು ಇರುತ್ತೆ. ನಿಮ್ಮ ಮನಸ್ಸು ಯಾವ ಫ್ಲವರನ್ನು ಆಯ್ಕೆ ಮಾಡಿಕೊಳ್ಳುತ್ತೋ ಆ ಆಯ್ಕೆಗಳಲ್ಲಿಯೇ ನಿಮ್ಮ ಉತ್ತರಗಳು ಖಂಡಿತವಾಗಿಯೂ ಇರುತ್ತೆ. ಆಯ್ಕೆಗಳನ್ನು ಮಾಡಿಕೊಳ್ಳುವಾಗ ಕಾನ್ಸಂಟ್ರೇಷನನ್ನು ಮಾಡದೆ ಅಥವಾ ಗೊಂದಲಗಳಿಗೆ ಒಳಗಾಗಿ ಆಯ್ಕೆಗಳನ್ನು ಮಾಡಿಕೊಂಡ್ರೆ ಖಂಡಿತವಾಗಿಯೂ ಇದು ನಿಮಗೆ ರೆಸೋನೇಟ್ ಆಗೋದಿಲ್ಲ. ಮತ್ತು ರೆಸೋನೇಟ್ ಆಗಿಲ್ಲ ಅನ್ನೋದಾದರೆ ನಿಮ್ಮ ಎನರ್ಜೀಸ್ಗಳು, ಸ್ಪಿರಿಟ್ಸ್ಗಳು ಆಯ್ಕೆ ಮಾಡ್ಕೊಂಡಿರಲ್ಲ. ಸೊ ಆ ಕಾರಣಗಳಿಗೋಸ್ಕರವಾಗಿ ಮಾತ್ರವೇ ನಿಮಗೆ ಅದು ರೆಸೋನೇಟ್ ಆಗಿರಲ್ಲ ಅನ್ನೋದು ಬಿಟ್ಟರೆ ಬೇರೆ ಯಾವ ರೀಸನ್ನು ಕೂಡ ಇರೋದಿಲ್ಲ. ನಿಮ್ಮ ವಿಚಾರದ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ನೀವು ತಿಳ್ಕೊಳ್ಳೇಬೇಕು ಅನ್ನುವಂತಹ ಮನಸ್ಥಿತಿ ನಿಮ್ಮಲ್ಲಿ ಇದ್ದಾಗ ಮಾತ್ರ ನೀವು ಪರ್ಸನಲ್ ರೀಡಿಂಗ್ಗಳ ಮೂಲಕ ಕಾಂಟ್ಯಾಕ್ಟನ್ನು ಮಾಡಬಹುದಾಗಿರತ್ತೆ. ಓಕೆ, ಸೊ ಆಯ್ಕೆ ಆಯ್ತಲ್ವಾ? ಓಕೆ, ಸೊ ಹಾಗೆಯೇ ಡಿಸ್ಕ್ರಿಪ್ಷನ್ ಬಾಕ್ಸಿನಲ್ಲಿ ಯಾವುದೇ ಪೈಲನ್ನು ನೀವು ಆಯ್ಕೆ ಮಾಡಿಕೊಂಡ್ರೂ ಕೂಡ ಆ ಪೈಲಿನ ಟೈಮಿಂಗ್ಸನ್ನು ಕ್ಲಿಯರ್ ಆಗಿಯೇ ಮೆನ್ಷನ್ ಮಾಡಿರ್ತೀವಿ. ಯಾವ ಪೈಲನ್ನು ನೀವು ಸೆಲೆಕ್ಟ್ ಮಾಡ್ಕೊಂಡಿರ್ತೀರೋ ಆ ಪೈಲಿನ ಟೈಮಿಂಗ್ಸನ್ನು ನೋಡಿ ಸ್ಕಿಪ್ ಆಗಿ ನಿಮ್ಮ ರೀಡಿಂಗ್ಸ್ಗಳನ್ನು ನೀವು ತಗೋಬಹುದಾಗಿರತ್ತೆ. ಓಕೆ, ಸೊ ರೀಡಿಂಗ್ಗಳನ್ನು ನೋಡೋಣ. ಸೊ ಯಾರೆಲ್ಲ ಪರ್ಪಲ್ ಕಲರ್ ಇರುವಂತಹ ಫ್ಲವರ್ ಬೊಕೆಯನ್ನು ಆಯ್ಕೆ ಮಾಡಿಕೊಂಡಿದ್ದೀರೋ ಅವರಿಗೆ ಮುಂದಿನ 7 ದಿನಗಳಲ್ಲಿ ಪ್ರೀತಿಯಲ್ಲಿ ಯಾವ ಕೆಲವು ಬದಲಾವಣೆಗಳಾಗುವಂತಹ ಸಾಧ್ಯತೆಗಳು ಇದೆ ಅನ್ನೋದಾದರೆ, ಕೆಲವೊಬ್ಬರು ಸೋಷಿಯಲ್ ಮೀಡಿಯಾಗಳ ಮೂಲಕವಾಗಲಿ ಅಥವಾ ಫೋನ್ಗಳ ಮೂಲಕವಾಗಲಿ, ಇದು ವಾಟ್ಸಪ್ ಮೆಸೇಜ್ ಇರ್ಬೋದು ಅಥವಾ ಫೋನ್ ಕಾಲ್ಸ್ಗಳಿರ್ಬೋದು ಅಥವಾ ಫೇಸ್ಬುಕ್ ಇರ್ಬೋದು ಅಥವಾ ಯಾವುದೇ ಒಂದು ಸೋಷಿಯಲ್ ಮೀಡಿಯಾ ಇರ್ಬೋದು, ಆ ಸೋಷಿಯಲ್ ಮೀಡಿಯಾಗಳಲ್ಲಿ ನೀವು ಹೆಚ್ಚು ಕಾಲವನ್ನು ನಿಮ್ಮ ಪ್ರೀತಿಯ ವ್ಯಕ್ತಿಯೊಂದಿಗೆ ಕಳೆಯುವಂತಹ ಸಾಧ್ಯತೆಗಳು ಇರುತ್ತೆ. Because ಯಾಕಂದರೆ ಪ್ರೀತಿಯಲ್ಲಿ ಒಂದು ಡಿಸ್ಟೆನ್ಸ್ ಇರೋದ್ರಿಂದ ಮತ್ತು ಮಿಸ್ಸನ್ನು ತುಂಬ ಮಾಡ್ಕೋತಾ ಇರೋದ್ರಿಂದ ನಿಮ್ಮಿಬ್ಬರ ಮಧ್ಯದಲ್ಲಿಯೂ ಕೂಡ ಮಿಸ್ಸಿಂಗ್ ಕಾನ್ಸೆಪ್ಟ್ ಇದೆ. ಅಂದರೆ ನಾನು ತುಂಬ ಮಿಸ್ ಮಾಡ್ಕೋತಾ ಇದ್ದೀನಿ, ನಾನು ಅವ್ರ ಹತ್ರ ಮಾತಾಡಬೇಕು ಅನ್ನುವಂತಹ ಮನಸ್ಥಿತಿಗಳಲ್ಲಿ ನೀವಿಬ್ಬರೂ ಕೂಡ ಈ ಮುಂದಿನ 7 ದಿನಗಳಲ್ಲಿ ಇರುವಂತಹ ಸಾಧ್ಯತೆಗಳಿರೋದ್ರಿಂದ ನೀವೇನು ಮಾಡ್ತೀರಾ, ಹೆಚ್ಚು ಕಾಂಟ್ಯಾಕ್ಟನ್ನು ಮಾಡುವ ಪ್ರಯತ್ನಗಳನ್ನು ನಿಮ್ಮ ಪ್ರೀತಿಗಳಲ್ಲಿ ನೀವು ಮಾಡ್ತಾ ಇರ್ತೀರಾ, ಅಥವಾ ನಿಮ್ಮ ಪರ್ಸನ್ಗಳು ಮಾಡ್ತಾ ಇರುವಂತಹ ಸಾಧ್ಯತೆಗಳು ಇರುತ್ತೆ. ಆ ಸಾಧ್ಯತೆಗಳು ಏನಿದೆಯಲ್ಲ ಅದು ನಿಮಗೂ ಕೂಡ, ನೀವು ಕೂಡ ಅಬ್ಸರ್ವ್ ಮಾಡ್ತಾ ಇರ್ತೀರಾ. ಓ, ನನ್ನನ್ನು ನೋಡ್ತಾ ಇದ್ದಾರೆ, ನನ್ನ ಅಬ್ಸರ್ವ್ ಮಾಡ್ತಾ ಇದ್ದಾರೆ ಅನ್ನೋದು ಕೂಡ ನಿಮಗೆ ಗೊತ್ತಾಗುವಂತಹ ಸಾಧ್ಯತೆಗಳು ಇರುತ್ತೆ. ಆದರೆ ಡೈರೆಕ್ಟ್ ಆದಂತಹ ಕಮ್ಯುನಿಕೇಷನ್ಸನ್ನು ಯಾಕೆ ಈ ವಾರದಲ್ಲಿ ಮಾಡೋದಿಲ್ಲ ಅಥವಾ ಸ್ವಲ್ಪ ಡಿಲೇಯನ್ನು ಮಾಡ್ಕೋತಾರೆ, ಬಟ್ ಫೋನ್ ಮೆಸೇಜಸ್ಗಳು ಅಥವಾ ಕಾಂಟ್ಯಾಕ್ಟ್ಗಳನ್ನು ಮಾಡೋ ಪ್ರಯತ್ನವನ್ನು ಮಾಡ್ತಿರ್ತಾರೆ. ನಿಮ್ಮ ಮನಸ್ಸಿನಲ್ಲಿ ಒಂದು ಕ್ವಶನ್ಸ್ ಬರ್ಬೋದು, ಡೈರೆಕ್ಟಾಗಿ ಮಾತಾಡಬಹುದಲ್ಲ ಅನ್ನುವಂತಹ ಒಂದು ಕ್ವಶನ್ ಬರಬಹುದು. ಆದರೆ ಯಾಕೆ ಅವರು ಬಹಳಷ್ಟು ಡೈರೆಕ್ಟಾಗಿ ಒಂದು ಅಪ್ರೋಚನ್ನು ಮಾಡೋದಿಲ್ಲ ಅನ್ನೋದಾದರೆ, ನೀವಿಬ್ಬರೂ ಕೂಡ ನಾನು ಹೇಳ್ತಾ ಇರೋದು, ನಿಮ್ಮಿಬ್ಬರಲ್ಲಿಯೂ ಕೂಡ ಒಂದು ಡೈರೆಕ್ಟ್ ಅಪ್ರೋಚ್ ಆಗಲಿ ಅಥವಾ ಡೈರೆಕ್ಟ್ ಕಮ್ಯುನಿಕೇಷನ್ಸ್ ಆಗಲಿ ಅಷ್ಟು ಧೈರ್ಯವಾಗಿ ಯಾಕೆ ನೀವು ಮಾಡೋದಿಲ್ಲ ಅನ್ನೋದಾದರೆ, ಪ್ರೀತಿಯಲ್ಲಿ ಕೆಲವೊಂದು ರಿಜೆಕ್ಷನ್ಸ್ ಆಗಬಹುದೇನೋ ಅನ್ನುವಂತಹ ಭಯ ನಿಮ್ಮಲ್ಲಿ ಕಾಡ್ತಾ ಇರುತ್ತೆ. ಅಥವಾ ಪ್ರೀತಿಯಲ್ಲಿ ಕೆಲವು ಬದಲಾವಣೆಗಳನ್ನು ಮಾಡ್ಕೋಬೇಕು, ನಾನು ಇನ್ನಾದರೂ ಕೆಲವು ಬದಲಾವಣೆಗಳನ್ನು ಮಾಡಿಕೊಂಡು ಮುಂದೆ ಹೋಗಬೇಕು ಅನ್ನೋದಾದರೆ, ತಮ್ಮಲ್ಲೇ ಮಾಡಿದಂತಹ ಕೆಲವು ತಪ್ಪುಗಳಿಗೂ ಕೂಡ ರಿಗ್ರೆಟ್ ಫೀಲ್ ಮಾಡ್ತಾ ಇರುವಂತಹದ್ದು, ಮತ್ತು ಹಿಡನ್ ಜಲಸ್ ಅಂತ ಏನು ಮಾಡ್ಕೊಂಡಿದ್ರು ಅಥವಾ ಹಿಡನ್ ಆಗಿ ಕೆಲವೊಂದು ಅದುಮಿಟ್ಟಂತಹ ಕೆಲವೊಂದು ಅಥವಾ ಬಚ್ಚಿಟ್ಟಂತಹ ಕೆಲವೊಂದು ಜಲಸ್ ಫೀಲಿಂಗ್ ಏನಿತ್ತೋ ಅದೆಲ್ಲದರ ಬಗ್ಗೆಯೂ ಗಮನವನ್ನು ಕೊಡ್ತಾ ಇರೋದ್ರಿಂದ ಡೈರೆಕ್ಟಾಗಿ ನಿಮಗೆ ಅಪ್ರೋಚನ್ನು ಮಾಡುವುದಾಗಲಿ ಅಥವಾ ಡೈರೆಕ್ಟಾಗಿ ಪ್ರೀತಿಯ ಕಮ್ಯುನಿಕೇಷನ್ಸ್ಗಳನ್ನು ಮಾಡುವುದಾಗಲಿ ಅಷ್ಟೊಂದು ಈಸಿ ಆಗ್ತಾ ಇಲ್ಲ.
ಅದಕ್ಕೋಸ್ಕರವಾಗಿಯೇ ಮಾತಾಡಬೇಕು ಅನ್ನುವಂತಹ ಮನಸ್ಥಿತಿಗಳಿದ್ರೂ ಕೂಡ, ಒಂದು ಸೆಕೆಂಡ್ ಚಾನ್ಸ್ ಬೇಕು ಅನ್ನುವಂತಹ ಮನಸ್ಥಿತಿಗಳಿದ್ರೂ ಕೂಡ, ನಾನು ಹೇಗೆ ಮೂಮೆಂಟನ್ನು ಮಾಡಬೇಕು, ಯಾವ ರೀತಿಯಲ್ಲಿ ನಾನು ಮೂಮೆಂಟ್ಸನ್ನು ಮಾಡಿ ಮುಂದಕ್ಕೆ ಹೋಗಬೇಕು, ಬಹಳಷ್ಟು ತಾಳ್ಮೆಯಿಂದ ನಾನು ಮುಂದಕ್ಕೆ ಹೋಗೋ ಪ್ರಯತ್ನವನ್ನು ಮಾಡಬೇಕು ಅನ್ನುವಂತಹ ಮನಸ್ಥಿತಿಗಳಲ್ಲಿ ಇರೋದ್ರಿಂದಲೇ ಡೈರೆಕ್ಟ್ ಕಮ್ಯುನಿಕೇಷನ್ಸ್ ಅನ್ನೋದು ಅಷ್ಟೊಂದು ಈಸಿಯಾಗಿ ಆಗ್ತಾ ಇರೋದಿಲ್ಲ. ಮತ್ತು ಇನ್ನೊಂದೇನಪ್ಪ ಅಂದರೆ, ನಿಮ್ಮಿಬ್ಬರ ನಡುವೆಯೂ ಕೂಡ ಮುಂದಿನ 7 ದಿನಗಳಲ್ಲಿ ಫರ್ಗಿವಿಂಗನ್ನು ಮಾಡ್ಕೋಬೇಕು ಅನ್ನುವಂತಹ ಮನಸ್ಥಿತಿಗಳಲ್ಲಿ ಇರ್ತೀರ. ಈ ಜಗಳ, ಈ ಅಸಮಾಧಾನ, ಈ ನೋವನ್ನು ಪಡುವಂತಹದ್ದು, ತುಂಬ ದೂರ ದೂರ ಇರುವಂತಹದ್ದು, ಇದ್ಯಾವುದು ಬೇಡ ಅನ್ನುವಂತಹ ಮನಸ್ಥಿತಿಗಳಲ್ಲಿ ನೀವಿಬ್ಬರೂ ಕೂಡ ಇರುವಂತಹ ಸಾಧ್ಯತೆಗಳಿರುತ್ತೆ. ಮತ್ತು ಇನ್ನೊಂದೇನಪ್ಪ ಅಂದರೆ, ಒಂದು ಟ್ವಿನ್ ಫ್ಲೇಮ್ ಜರ್ನಿಯ ರೀತಿಯಲ್ಲಿ ಇರೋದ್ರಿಂದ ಟೂ ಟೈಟ್ ಮತ್ತು ಟೂ ಸ್ಟ್ರಾಂಗ್ ಆಗಿ ನಿಮ್ಮ ಪ್ರೀತಿ ಇರುವಂತಹದ್ದು ರೆಪ್ರೆಸೆಂಟ್ ಆಗ್ತಾ ಇದೆ. ಯಾಕಂದರೆ ಪ್ರೀತಿಯನ್ನು ಒಬ್ರಿಗೊಬ್ರು ಬಿಟ್ಟಿರೋದಕ್ಕೆ ಆಗೋದೇ ಇಲ್ಲ ಅಂತ ಅಂದಾಗ ಏನು ಮಾಡ್ತೀರಾ? ಕೆಲವೊಂದು ರೀತಿಯ ಪಾಸ್ಟಿನ ಕೆಲವು ಕಮ್ಯುನಿಕೇಷನ್ಸನ್ನು ಮಾಡುವಾಗ ಪಾಸ್ಟನ್ನೇ ಹೌದು, ನನಗೂ ಕೂಡ ಆಗ್ತಾ ಇರಲಿಲ್ಲ, ನಾನು ಕೂಡ ಕೆಲವೊಂದು ತಪ್ಪುಗಳನ್ನು ಮಾಡಿದ್ದೆ ಅನ್ನುವಂತಹ ಕೆಲವೊಂದು ರೀತಿಯ ಕಾನ್ವರ್ಸೇಷನ್ಸ್ಗಳನ್ನು ನೀವು ಒಂದು ಸೋಷಿಯಲ್ ಮೀಡಿಯಾಗಳಲ್ಲೇ ಮಾಡುವಂತಹ ಸಾಧ್ಯತೆಗಳು ಇರತ್ತೆ. ಬೇಕಾದರೆ ನೀವು ಅಬ್ಸರ್ವೇಷನ್ಸನ್ನು ಮಾಡಿ. ಮತ್ತು ಇನ್ನೊಂದೇನಪ್ಪ ಅಂದರೆ, ರೀಯೂನಿಯನ್ ಮಾಡ್ಕೋಬೇಕು ಅನ್ನುವಂತಹ ಮನಸ್ಥಿತಿಗಳಲ್ಲಿಯೂ ಕೂಡ ಇರತ್ತೆ. ಪ್ರೀತಿಯಲ್ಲಿ ರೀಯೂನಿಯನ್ ಮಾಡ್ಕೋಬೇಕು, ಹೇಗೋ ಒಂದು ಬ್ಯಾಲೆನ್ಸನ್ನು ಮಾಡಬಹುದಲ್ವಾ, ಕಾಂಪ್ಲಿಮೆಂಟನ್ನು ಈಚ್ ಅದರ್ಸ್ ಮಾಡ್ಕೋಬೇಕು. ಯಾಕಂದರೆ ನಾನು ತಪ್ಪು ಮಾಡಿದ್ದೀನಿ, ನೀನು ತಪ್ಪು ಮಾಡಿದ್ಯಾ ಅಂದಮೇಲೆ ಒಬ್ರಿಗೊಬ್ರಿಗೆ ಮಾತಾಡಿ ನಾವು ಯಾಕೆ ಕೆಲವು ಚೇಂಜಸ್ಗಳನ್ನು ನಮ್ಮ ಲವ್ ಲೈಫಿನಲ್ಲಿ ಮಾಡ್ಕೋಬಾರ್ದು ಅನ್ನುವಂತಹ ಆಲೋಚನೆಗಳಲ್ಲಿಯೇ ನೀವಿರುವಂತಹ ಸಾಧ್ಯತೆಗಳು ಇರುತ್ತೆ. ಆದರೆ ಕೆಲವೊಂದು ಚೇಂಜಸ್ಗಳನ್ನು ಮಾಡುವಾಗ ನಿಮ್ಮಿಬ್ಬರ ನಡುವೆ ಡಿಫ್ರೆನ್ಸ್ ಆಫ್ ಒಪಿನಿಯನ್ ಖಂಡಿತವಾಗಿಯೂ ಇರತ್ತೆ. ಕೆಲವೊಂದು ವಿಚಾರಗಳಲ್ಲಿ ನಿಮ್ಮಿಬ್ಬರ ಹೊಂದಾಣಿಕೆಗಳು ಮಾಡ್ಕೊಳ್ಳೋಣ ಅನ್ನುವಂತಹ ಮನಸ್ಥಿತಿಗಳನ್ನು ಮಾಡಿ ಮೂಮೆಂಟನ್ನು ತಗೊಂಡ್ರು ಕೂಡ ಒಪಿನಿಯನ್ಸಲ್ಲಿ ಮತ್ತು ಬಿಲೀವ್ಸ್ಗಳಲ್ಲಿ ನೀವು ನಂಬುವಂತಹ ಕೆಲವೊಂದು ಬಿಲೀವ್ಸ್ ಏನಿರುತ್ತೋ ಅವುಗಳಲ್ಲಿ ಕೆಲವೊಂದು ರೀತಿಯ ವ್ಯತ್ಯಾಸಗಳು ನಿಮ್ಮಿಬ್ಬರ ಮಧ್ಯದಲ್ಲಿ ಇದ್ದೇ ಇರುತ್ತೆ. ಅಂತಹ ಸಂದರ್ಭದಲ್ಲಿಯೂ ಕೂಡ ಆರ್ಗ್ಯುಮೆಂಟ್ಸ್ಗಳನ್ನು ನೀವೇನು ಮಾಡೋದಕ್ಕೆ ಹೋಗೋದಿಲ್ಲ. ಬಟ್ ಆದರೆ ಒಬ್ರಿಗೊಬ್ರಿಗೆ ಬ್ಲೇಮನ್ನು ಮಾಡ್ಕೋತೀರ ಸ್ವಲ್ಪ ಮಟ್ಟಿಗಾದರೂ. ನಾನು ಒಬ್ಬನೇನ ತಪ್ಪು ಮಾಡಿದ್ದು ಅಥವಾ ನಾನು ಒಬ್ಳೇನ ತಪ್ಪು ಮಾಡಿರೋದು, ನೀವು ಮಾಡಿದ್ದೀರಾ ಅಲ್ವಾ ಅನ್ನುವಂತಹ ರೀತಿಯಲ್ಲಿ ಮಾತಾಡ್ತೀರಾ. ಆದರೆ ಯಾವುದೇ ವಿಚಾರಗಳಿಗೂ ಕೂಡ ಕ್ಲಾರಿಟಿಗಳು ಸಿಗೋದಿಲ್ಲ. ಹೌದು, ಇದು ನಾನು ಮಾಡಿದ ತಪ್ಪಾಯಿತು, ಇನ್ಯಾವತ್ತೂ ಮಾಡಲ್ಲ ಅನ್ನುವಂತಹ ಕ್ಲಾರಿಟಿಗಳೇನೂ ಸಿಗೋದಿಲ್ಲ. ಬಟ್ ಮಾತಂತೂ ಆಡ್ತೀರಾ ಅನ್ನುವಂತಹದ್ದನ್ನು ಕಾರ್ಡ್ಸ್ಗಳ ಮೂಲಕ ರೆಪ್ರೆಸೆಂಟ್ ಮಾಡ್ತಾ ಇದೆ. ಮತ್ತೆ ಇದನ್ನು ಬಿಟ್ಟು ಹೋಗುವಂತಹ ಮನಸ್ಥಿತಿಗಳು ಅಥವಾ ಪ್ರೀತಿಯನ್ನು ಬಿಟ್ಟು ಹೋಗುವಂತಹ ಮನಸ್ಥಿತಿಗಳಂತೂ ಖಂಡಿತವಾಗಿಯೂ ಇಲ್ಲ. ಪಾಸ್ಟಿನಲ್ಲಿ ತುಂಬ ಹರ್ಟ್ಗಳಾಗಿರತ್ತೆ ನಿಮಗೆ, ಮತ್ತು ಈಗೋ ಟಾಕಿಂಗ್ಸ್ಗಳನ್ನು ಕೂಡ ನೀವು ಮಾಡಿರ್ತೀರ, ಮತ್ತು ಅನ್ಫರ್ಗಿವಿಂಗ್ ಅನ್ನುವಂತಹ ಕೆಲವು ಮೂಮೆಂಟ್ಸ್ಗಳು ಕೂಡ ಆಗಿರತ್ತೆ, ಮತ್ತು ಡಿಸ್ಟ್ರಾಕ್ಟ್ಸ್ಗಳಾಗಿರತ್ತೆ, ಮತ್ತು ಇಗ್ನೋರೆಂಟ್ಗಳನ್ನು ಕೂಡ ಒಬ್ರಿಗೊಬ್ರಿಗೆ ಮಾಡ್ಕೊಂಡಿರ್ತೀರ. ಅದು ಯಾವುದೂ ಕೂಡ ಹೀಲ್ ಆಗಿದೆ ಅನ್ನೋದಲ್ಲ, ಅಂದರೆ ಅದೆಲ್ಲವನ್ನ ಮರೆತು ನಾವು ಬಂದಿದ್ದೀವಿ ಅನ್ನೋದಲ್ಲ. ಅದರ ಮುಂದೆ ನೀವು ನಿಂತಾಗ ಅದಕ್ಕಿಂತಲೂ ಪ್ರೀತಿಯ ದೊಡ್ಡದು ಅನ್ನುವಂತಹ ಕೆಲವೊಂದು ರೀತಿಯ ಭಾವನೆಗಳು ನಿಮ್ಮಿಬ್ಬರಲ್ಲಿಯೂ ಕೂಡ ಮೂಡೋದ್ರಿಂದ ಕೆಲವೊಂದು ರೀತಿಯ ಕಮ್ಯುನಿಕೇಷನ್ಸ್ಗಳನ್ನು ಮಾಡೋದಕ್ಕೆ ಅಥವಾ ರೀಯೂನಿಯನ್ನನ್ನು ಮಾಡ್ಕೊಳ್ಳೋದಕ್ಕೆ ಮೊದಲ ಹೆಜ್ಜೆಗಳನ್ನು ಇಡುವಂತಹದ್ದು ಅಥವಾ ಇನ್ನೊಂದು ಬ್ಯಾಲೆನ್ಸನ್ನು ಮಾಡುವಂತಹ ಪ್ರಯತ್ನಗಳನ್ನು ಮಾಡೋದು, ಕೆಲವೊಂದು ಚೇಂಜಸ್ಗಳನ್ನು ಮಾಡಿಕೊಂಡು ಆದ್ರೂ ಕೂಡ ಒಂದು ಚಾನ್ಸನ್ನು ಯಾಕೆ ಕೊಡಬಾರ್ದು ಅನ್ನುವಂತಹ ಮನಸ್ಥಿತಿಗಳ ಮೂಲಕ ಸ್ವಲ್ಪ ಸ್ವಲ್ಪ ಚೇಂಜಸನ್ನು ನೀವು ಮಾಡಿಕೊಳ್ಳುವಂತಹ ಸಾಧ್ಯತೆಗಳು ಇದೆ ಅನ್ನುವಂತಹದನ್ನು ರೆಪ್ರೆಸೆಂಟ್ ಮಾಡ್ತಾ ಇದೆ. ಕೆಲವೊಂದರಲ್ಲಿ ಡಿಫ್ರೆನ್ಸ್ ಇದ್ರೂ ಕೂಡ ಆದರೆ ಪ್ರೀತಿಯನ್ನು ಬಿಡುವಷ್ಟು ಮಟ್ಟಿಗೆ ಮನಸ್ಥಿತಿಗಳೇನು ಇರೋದಿಲ್ಲ. ಕೆಲವೊಂದು ಚೇಂಜಸ್ಗಳನ್ನು ಮಾಡ್ಕೊಳ್ಳೋದ್ರ ಮೂಲಕ ಪ್ರೀತಿಯನ್ನು ಉಳಿಸ್ಕೊಳ್ಳೋಣ ಅನ್ನುವಂತಹ ಕೆಲವೊಂದು ಬದಲಾವಣೆಗಳನ್ನು ನೀವು ಮುಂದಿನ 7 ದಿನಗಳಲ್ಲಿ ಮಾಡುವಂತಹ ಸಾಧ್ಯತೆಗಳು ಅಥವಾ ನಿಮ್ಮ ಲವ್ ಲೈಫಿನಲ್ಲಿ ಆಗುವಂತಹ ಸಾಧ್ಯತೆಗಳಿದೆ ಅನ್ನುವಂತಹದ್ದನ್ನು ರೆಪ್ರೆಸೆಂಟ್ ಮಾಡ್ತಾ ಇದೆ. ಓಕೆ, ಸೊ ಇದಿಷ್ಟು ಪೈಲ್ ನಂಬರ್ 1 ಅವರ ರೀಡಿಂಗ್ ಆಗಿರುತ್ತೆ. ಈ ತರಹದ ರೀಡಿಂಗ್ ನಿಮ್ಗೆ ಇಷ್ಟ ಆಗಿದೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ನಾನು ನಿಮ್ಮನ್ನು ಮತ್ತೊಂದು ರೀಡಿಂಗ್ಗಳಲ್ಲಿ ಸಿಗ್ತೀನಿ ಅಂತ ಹೇಳ್ತಾ ಅಲ್ಲಿವರೆಗೂ take care, bye bye, go to the next pile number 2. Okay, so ಯಾರೆಲ್ಲ ರೆಡ್ ಕಲರ್ ಇರುವಂತಹ ಫ್ಲವರ್ ಬೊಕ್ಕೆಯನ್ನು ಸೆಲೆಕ್ಟ್ ಮಾಡಿಕೊಂಡಿದ್ದೀರೋ ಅವರಿಗೆ ಮುಂದಿನ 7 ದಿನಗಳಲ್ಲಿ ಲವ್ ಲೈಫಿನಲ್ಲಿ ಆಗುವ ಕೆಲವು ಬದಲಾವಣೆಗಳೇನು ಅಥವಾ ಚೇಂಜಸ್ಗಳೇನು ಅನ್ನೋದಾದರೆ, ಪ್ರೀತಿ ನಿಮ್ಮನ್ನು ಹುಡುಕಿ ವಾಪಸ್ ಬರುತ್ತೆ. ಏನೇ ನಿಮ್ಮಿಬ್ಬರ ನಡುವೆ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ಗಳಿರಬಹುದು ಅಥವಾ ಏನೇ ನಿಮ್ಮಲ್ಲಿ ಮನಸ್ತಾಪಗಳಿರ್ಬೋದು ಅಥವಾ ಏನೇ ಇರಬಹುದು, ಆದ್ರೂ ಕೂಡ ನಿಮ್ಮ ಪ್ರೀತಿ ಈ ಮುಂದಿನ 7 ದಿನಗಳಲ್ಲಿ ವಾಪಸ್ ನಿಮ್ಮ ಹತ್ರವೇ ಬರುವಂತಹ ಸಾಧ್ಯತೆಗಳು ಇರತ್ತೆ. ಪ್ಲೀಸ್ ನನ್ನನ್ನು ಅಕ್ಸೆಪ್ಟ್ ಮಾಡು ಅನ್ನುವಂತಹ ರೀತಿಯಲ್ಲಿ, ಒಂದು ಅಟ್ಯಾಚ್ಮೆಂಟ್ ಅನ್ನುವಂತಹ ರೀತಿಯಲ್ಲಿ ನಿಮ್ಮ ಹತ್ತಿರ ನಿಮ್ಮ ಪ್ರೀತಿ ವಾಪಸ್ ಬರುವಂತಹ ಸಾಧ್ಯತೆಗಳು ಇರುತ್ತೆ. ಹಾಗಿದ್ರೆ ನಮ್ಗೆ ಯಾವುದೇ ರೀತಿಯ ಬ್ರೇಕಪ್ ಆಗಿಲ್ಲ, ಲಾಂಗ್ ಡಿಸ್ಟೆನ್ಸ್ ರಿಲೇಷನ್ಶಿಪ್ಪಿನಲ್ಲಿ ನಾವೇನು ಇಲ್ಲ, ಅಥವಾ ನಮಗೆ ಯಾವುದೇ ರೀತಿಯ ಜಗಳಗಳು ಇಲ್ಲ ಅನ್ನೋದಾದರೆ ಇದು ಜಗಳವೇ ಆಗಬೇಕು ಅನ್ನೋದಲ್ಲ. ಮುಂದೆ ನೀವು ರೀಡಿಂಗ್ಸ್ಗಳನ್ನು ನೋಡ್ತಾ ನೋಡ್ತಾ ನಿಮಗೇನೆ ಅರ್ಥ ಆಗತ್ತೆ. ಓಕೆ, ಸೊ ಏನಂದರೆ ಪದೇ ಪದೇ ಪ್ರೀತಿಸುವಂತಹ ವ್ಯಕ್ತಿ ಪದೇ ಪದೇ ನಿಮ್ಮ ಎದುರಿಗೆ ಬರುವಂತಹದ್ದು ಅಥವಾ ಮತ್ತೆ ಮತ್ತೆ ನಿನ್ನನ್ನು ಬಿಟ್ಟು ಇರೋಕ್ಕಾಗೋದೇ ಇಲ್ವೇನೋ ಅನ್ನುವಂತಹ ರೀತಿಯ ಮೂಮೆಂಟ್ಸ್ಗಳನ್ನು ಮಾಡುವಂತಹದ್ದು ಅಥವಾ ಅಪ್ರೋಚ್ಗಳನ್ನು ಮಾಡುವಂತಹ ಸಾಧ್ಯತೆಗಳು ಇರುತ್ತೆ. ಮತ್ತು ಇದ್ಯಾಕಪ್ಪ ತುಂಬ ಕನ್ಸರ್ನನ್ನು ತೋರಿಸ್ತಾ ಇದ್ದಾರಲ್ಲ ಅನ್ನುವಂತಹ ಕೆಲವೊಂದು ಭಾವನೆಗಳು ಕೂಡ ನಿಮಗೆ ಬರುವಂತಹ ಸಾಧ್ಯತೆಗಳಿರತ್ತೆ. ಯಾಕೆ ಅನ್ನೋದಾದರೆ ಪದೇ ಪದೇ ಕಾಲ್ ಮಾಡೋದು, ಪದೇ ಪದೇ ನೆನಪಿಗೆ ಬರುವಂತಹದ್ದು, ಈ ರೀತಿಯ ಕೆಲವೊಂದು ಚೇಂಜಸ್ಗಳನ್ನು ಮಾಡ್ತಾ ಇರುವಂತಹ ಸಾಧ್ಯತೆಗಳು ಇರತ್ತೆ ಅನ್ನೋದನ್ನು ಕಾರ್ಡ್ಸ್ಗಳ ಮೂಲಕ ರೆಪ್ರೆಸೆಂಟ್ ಮಾಡ್ತಾ ಇದೆ. Because ಯಾಕೆ ಅನ್ನೋದಾದರೆ ಕೆಲವೊಂದು ರೀತಿಯ ಅಟ್ರಾಕ್ಷನ್ಸ್ಗಳು ನಿಮ್ಮಲ್ಲಿ ಇದ್ದಾಗ ಆ ವ್ಯಕ್ತಿಯನ್ನು ನೀವು ಅವಾಯ್ಡ್ ಮಾಡ್ತಾ ಇದ್ರೂ ಕೂಡ ಆ ವ್ಯಕ್ತಿ ಪದೇ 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 ನಿಮ್ಮ ಲೈಫಿನಲ್ಲಿ ಅಥವಾ ಕಾಲಿಂಗ್ಗಳ ಮೂಲಕ ಕಮ್ಯುನಿಕೇಷನ್ಸನ್ನು ಮಾಡುವಂತಹ ಪ್ರಯತ್ನವನ್ನು ಮಾಡ್ತಾ ಇರುವ ಸಾಧ್ಯತೆಗಳಿರುತ್ತೆ. ಈ ತರಹದ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಿಮ್ಮಲ್ಲಿಯೂ ಕೂಡ ಡೌಟ್ಗಳು ಬರುತ್ತೆ ಈ ವಾರದಲ್ಲಿ. ಸೊ ಯಾಕಂದರೆ ಏನು ನಾವು ಟೆಲೆಪತಿ ಮೆಸೇಜ್ ಅಂತ ಕರಿತೀವಲ್ಲ, ಆ ಮೆಸೇಜ್ಗಳ ಮೂಲಕ ಅಥವಾ ಡ್ರೀಮಿನ ಮೂಲಕ ಅಥವಾ ನಿಮ್ಮ ಅಂತರಾತ್ಮವೇ ಕೆಲವೊಂದು ವಿಚಾರಗಳಲ್ಲಿ ಹೇಳ್ತಾ ಇರುತ್ತೆ. ಸೊ ಯಾಕೋ ಡೌಟ್ ಬರ್ತಾ ಇದೆಯಲ್ಲ, ಇವ್ರೇನೋ ಅಷ್ಟೊಂದು ಪ್ರೀತಿಯನ್ನು ತೋರಿಸೋ ಥರ ಕಮ್ಯುನಿಕೇಷನ್ಸನ್ನು ಮಾಡ್ತಾ ಇದ್ದಾರೆ, ಏನೋ ಭಾಳ ಕಾಳಜಿ ತೋರಿಸೋ ಥರ ಕಮ್ಯುನಿಕೇಷನ್ಸನ್ನು ಮಾಡುವಂಥದ್ದು, ಅಯ್ಯೋ ಬಿಟ್ಟಿರೋಕ್ಕಾಗೋದೇ ಇಲ್ವನೋ ಅನ್ನೋ ಥರ ಮೆಸೇಜ್ಗಳನ್ನು ಮಾಡುವಂತಹದ್ದು, ಮತ್ತು ಈ ತರಹದ್ದೆಲ್ಲ ಮೂಮೆಂಟ್ಸ್ಗಳನ್ನು ಮಾಡಿದಾಗ ನಿಮ್ಗೆ ಅನ್ಸುತ್ತೆ ಯಾಕೋ ಸ್ವಲ್ಪ ಡೌಟ್ ಹೊಡಿತಾ ಇಲ್ವಾ, ಯಾಕೋ ನಂಬೋದಕ್ಕೆ ಸಾಧ್ಯ ಆಗ್ತಾ ಇಲ್ವಲ್ಲ ಯಾಕೆ ಅನ್ನುವಂತಹ ಮನಸ್ಥಿತಿಗಳು ನಿಮಗೆ ಬರುತ್ತೆ. ಯಾಕೆ ಅನ್ನೋದಾದರೆ ನಿಮ್ಮ ಪ್ರೀತಿಯ ವಿಚಾರದಲ್ಲಿ ಆಗ್ತಾ ಇರುವಂತಹ ಕೆಲವೊಂದು ರೀತಿಯ ಮೂಮೆಂಟ್ಸ್ಗಳು ಅಥವಾ ಬದಲಾವಣೆಗಳಿಗೂ ನಿಮ್ಮ ಅಂತರಾತ್ಮ ಹೇಳುವ ಕೆಲವು ರೀತಿಯ ಉತ್ತರಗಳಿಗೂ ಅಥವಾ ಡ್ರೀಮ್ಸಿನ ಮೂಲಕ ನಿಮಗೆ ಕೆಲವೊಂದು ಸತ್ಯಗಳು ಗೊತ್ತಾಗ್ತಾ ಇರುತ್ತಲ್ಲ, ಅದು ಇದು ಯಾಕೋ ಸರಿ ಇಲ್ಲ ಅನ್ನುವಂತಹ ಒಂದು ಕಸಿವಿಸಿಗಳಲ್ಲಿ ನೀವಿರುವಂತಹ ಸಾಧ್ಯತೆಗಳು ಖಂಡಿತವಾಗಿಯೂ ಇರುತ್ತೆ. ಯಾಕೆ ಅನ್ನೋದಾದರೆ ಮನಸ್ಥಿತಿಗಳಲ್ಲಿ ತುಂಬ ಕಸಿವಿಸಿಗಳಿರುತ್ತೆ. ಪ್ರೀತಿಯನ್ನು ಆ ವ್ಯಕ್ತಿ ತೋರಿಸ್ತಾ ಇದ್ರೂ ಕೂಡ, ಯಾರೇ ತೋರಿಸ್ತಾ ಇದ್ರೂ ಕೂಡ ಆಕ್ಸೆಪ್ಟ್ ಮಾಡುವಂತಹ ಮನಸ್ಥಿತಿಗಳು ನಮಗೆ ಇರೋದಿಲ್ಲ, ಅಂದರೆ ನಿಮಗೆ ಇರೋದಿಲ್ಲ. ಆ ಅಂತರಾತ್ಮ ಅದು ಒಪ್ಪುತ್ತಾ ಇರೋದಿಲ್ಲ, ಇದೇನೋ ಒಂದು ಡ್ರಾಮಾ ಅನ್ನೋ ಥರ ನಿಮಗೆ ಫೀಲ್ ಆಗುವಂತಹ ಸಾಧ್ಯತೆಗಳು ಇರುತ್ತೆ. ಮತ್ತು ಇನ್ನೊಂದು ಏನಪ್ಪ ಅಂದರೆ ಫೋನಿನ ಮುಖಾಂತರವಾಗಿ ಕೆಲವೊಂದು ಪ್ರೀತಿಯನ್ನು ತಿಳ್ಕೋಬೇಕು, ಕ್ಲಾರಿಟಿಯನ್ನು ಮಾಡ್ಕೋಬೇಕು ಅನ್ನುವಂತಹ ಮನಸ್ಥಿತಿಗಳಲ್ಲಿಯೂ ಕೂಡ ಇರುವಂತಹ ಸಾಧ್ಯತೆಗಳಿರುತ್ತೆ. ಯಾಕೆ ಅನ್ನೋದಾದರೆ ಪದೇ ಪದೇ ಫೋನುಗಳನ್ನು ಅಥವಾ ಕಮ್ಯುನಿಕೇಷನ್ಸ್ಗಳನ್ನು ಮಾಡುವಾಗ ಇದು ಏನು, ಇದನ್ನು ಫೋನ್ಗಳ ಮೂಲಕ ತಿಳ್ಕೊಂಬಿಡ್ಬೇಕಪ್ಪ, ಡೈರೆಕ್ಟಾಗಿ ಕೇಳ್ಬಿಡ್ಬೇಕಪ್ಪ ಅನ್ನುವಂತಹ ಮನಸ್ಥಿತಿಗಳಲ್ಲಿಯೂ ಕೂಡ ಕೆಲವೊಬ್ಬರು ಯೂನಿವರ್ಸಿನಲ್ಲಿ ಇರುವಂತಹ ಸಾಧ್ಯತೆಗಳಿರುತ್ತೆ. ಸೊ ಅದರ ಕಡೆಗೆ ಗಮನವನ್ನು ಕೊಡಿ. ಯಾಕೆ ಅನ್ನೋದಾದರೆ ನಡ್ಕೊಳ್ಳುವಂತಹ ರೀತಿಗೂ ಇರು ಮನಸ್ಥಿತಿಗಳಲ್ಲಿರುವಂತಹ ಪ್ರೀತಿಗೂ ಬಹಳಷ್ಟು ಡಿಫ್ರೆನ್ಸ್ಗಳಿರುತ್ತೆ. ಯಾಕೆ ಈ ವಿಚಾರವನ್ನು ಹೇಳ್ತಾ ಇರ್ತೀನಿ ಅಂತ ಅಂದರೆ, ಫಾರ್ ಎಕ್ಸಾಂಪಲ್ ಯೂನಿವರ್ಸಿನಲ್ಲಿ ಎಷ್ಟೋ ಜನರಿಗೆ ಈ ಅನುಭವ ಆಗಿರುವಂತಹ ಸಾಧ್ಯತೆಗಳಿರುತ್ತೆ. ನಾವು ಸುಮಾರು ಪರ್ಸನಲ್ ರೀಡಿಂಗ್ಗಳನ್ನು ಮಾಡುವಾಗಲೂ ಕೂಡ ಬರುವಂತಹ ಪ್ರಶ್ನೆಗಳಲ್ಲಿ ಒಂದು ಪ್ರಶ್ನೆ ಇದು ಮೇನ್ ಪ್ರಶ್ನೆಯಾಗಿ ಇರುವಂತಹದ್ದು. ಅವರು ನನ್ನ ತುಂಬ ನೋಡ್ತಾನೇ ಇರ್ತಾರೆ, ಆದರೆ ಮಾತಾಡಲ್ಲ. ಅವರು ಕಣ್ಣುಗಳಲ್ಲಿ ಸನ್ನೆಗಳನ್ನು ಮಾಡ್ತಾರೆ, ಆದರೆ ಭಾವನೆಗಳನ್ನು ಹೇಳೋದಿಲ್ಲ. ನನಗೂ ಕೂಡ ಅವರ ಕಂಡ್ರೆ ತುಂಬ ಇಷ್ಟ ಇದೆ, ಅವರಿಗೂ ನನ್ನ ಕಂಡ್ರೆ ತುಂಬ ಇಷ್ಟ ಇದೆಯೇನೋ ಅನ್ನುವಂತಹ ನಡವಳಿಕೆಗಳನ್ನು ಮಾಡ್ತಾರೆ, ಆದರೆ ನನಗೆ ಯಾಕೋ ಅರ್ಥ ಆಗ್ತಾ ಇಲ್ಲ. ಇದು ಸುಮಾರು ದಿನದಿಂದಲೂ ಕೂಡ ತಿಂಗ್ಳುಗಟ್ಟಲೆ ವರ್ಷಗಟ್ಟಲೆ ಇದೇ ನಡೀತಾ ಇರುತ್ತೆ. ಕೆಲವೊಬ್ಬರು ಇದು ಯಾಕೋ ನಮಗೆ ಸರಿ ಹೋಗಲ್ಲಪ್ಪ, ಇದನ್ನು ತಿಳ್ಕೊಂಬಿಡ್ಬೇಕು ಅನ್ನುವಂತಹ ರೀತಿಯಲ್ಲಿ ಮೂಮೆಂಟ್ಸ್ಗಳನ್ನು ತಗೊಂಡು ನೀವೇನಾದರೂ ನನ್ನ ಪ್ರೀತಿಸ್ತಾ ಇದ್ದೀರಾ, ಏನಕ್ಕೆ ಈ ರೀತಿ ಮಾಡ್ತಾ ಇದ್ದೀರಾ ಅನ್ನೋದಾದರೆ ಅಲ್ಲಿ ನಿಮಗೆ ಕ್ಲಾರಿಟಿಗಳ ಉತ್ತರಗಳು ಸಿಕ್ಕೇ ಇರೋದಿಲ್ಲ. ಮತ್ತೆ ಯೂನಿವರ್ಸಿನಲ್ಲಿ ಕೆಲವೊಬ್ಬರಿಗೆ ಏನು ಅನ್ನೋದಾದರೆ, ಇದನ್ನು ಕೇಳಬೇಕಾ ಬೇಡವಾ, ಅದು ಹೇಗೆ ನಾನು ಹೋಗಿ ಒಂದು ಸಾರಿಯೂ ನಾನು ಮಾತೇ ಆಡ್ಸಿಲ್ಲ, ಅವ್ರ ಹೆಸರೂ ಗೊತ್ತಿಲ್ಲ, ಅವ್ರ ಬಗ್ಗೆ ನನಗೇನೂ ಗೊತ್ತಿಲ್ಲ, ಜಸ್ಟ್ ಹಿಂಗೆ ಮಾತಾಡ್ಸಿರೋದು, ಸುಮ್ಮನೆ ಹಿಂಗೆ ನೋಡಿರೋದಷ್ಟೇ, ಹಿಂಗೆ ಪಾಸಾಗಿರೋದಷ್ಟೇ, ಇದರ ಬಗ್ಗೆ ನಾನು ಹೇಗೆ ಮಾತಾಡೋಕ್ಕಾಗುತ್ತೆ ಅಂತಲೂ ಕೂಡ ನೀವು ಅಂದ್ಕೊಂಡು ಸುಮ್ಮನಾಗಿರುವಂಥ ಸಾಧ್ಯತೆಗಳಿರುತ್ತೆ. ಸೊ ಅದನ್ನೇ ಹೇಳುವಂಥದ್ದು. ಸೊ ಬಹಳ ಕಾಳಜಿ ತೋರಿಸ್ತೀನಿ, ಬಹಳ ನಿಮ್ಮನ್ನು ನೀವು ಪ್ರಾಮಾಣಿಕವಾಗಿದ್ದೀನಿ ಅಂತ ತೋರಿಸ್ಕೊಳ್ಳೋದಕ್ಕೂ ಡೈರೆಕ್ಟಾಗಿ ನೀವು ಕೇಳಿದಾಗ ಅದರ ಉತ್ತರಗಳು ಬರೋದಕ್ಕೂ ತುಂಬ ಅಜಗಜಾಂತರ ವ್ಯತ್ಯಾಸಗಳಿರುತ್ತೆ. ಸೊ ಅದರ ಬಗ್ಗೆ ಗಮನವನ್ನು ಕೊಡಿ. ಯಾಕೆ ಅನ್ನೋದಾದರೆ ಯೂನಿವರ್ಸ್ನಲ್ಲಿ ರೆಡ್ ಕಲರ್ ಫ್ಲವರನ್ನು ಯಾರೆಲ್ಲ ಆಯ್ಕೆಯನ್ನು ಮಾಡ್ಕೊಂಡಿದ್ದೀರೋ ಇದು ಒಂದು ರೀತಿಯ ಅಟ್ರಾಕ್ಷನ್, ಒಂದು ಇನ್ಫ್ಯಾಕ್ಚುಯೇಷನ್ ಅಂತ ಏನು ಹೇಳ್ತೀರಲ್ಲ ಅದೇ ಇರುತ್ತೆ. ಯಾಕಂದರೆ ಸುಮಾರು ಬಾರಿ ನೀವು ಇದರ ಮೂಮೆಂಟ್ಸ್ಗಳನ್ನು, ಇದರ ಮುಂದುವರಿಕೆಗಳನ್ನು ಮಾಡಿದಾಗ ಸುಮಾರು ಬಾರಿ ನಿಮಗೆ ರೆಡ್ ಫ್ಲ್ಯಾಗ್ಸ್ಗಳು ಬಂದೇ ಬರುತ್ತೆ. ಯಾಕೆ ಅನ್ನೋದಾದರೆ ಈಗ ಆಲ್ರೆಡಿ ಪ್ರೀತಿಯ ವಿಚಾರದಲ್ಲಿ ಇದ್ದವರಿಗೆ ಇದರ ಅನುಭವ ಆಗಿರುತ್ತೆ. ಈಗ ಆಲ್ರೆಡಿ ಪ್ರೀತಿಯಲ್ಲಿ ಎಂಟ್ರಿ ಕೊಡೋರಿಗೆ ಜಸ್ಟ್ ಯಾವುದೇ ರೀತಿಯ ಸಿಂಪಲ್ ಮಾತುಗಳಲ್ಲಿರಬಹುದು ಅಥವಾ ಸಿಂಪಲ್ ಸನ್ನೆಗಳಲ್ಲಿರಬಹುದು, ನೀವೇನಾದರೂ ಇದರ ಮೂಮೆಂಟ್ಸ್ಗಳನ್ನು ತಗೊಂಡ್ರೆ ಇದರ ಬಗ್ಗೆ ನಿಮಗೆ ತುಂಬ ರೆಡ್ ಫ್ಲ್ಯಾಗ್ಸ್ಗಳಿರತ್ತೆ, ಅರ್ಥವೇ ಆಗದ ರೀತಿಯಲ್ಲಿ ಇರತ್ತೆ. ಮನಸ್ಸು ಮತ್ತು ಮಾತುಗಳ ನಡುವೆ ಒಂದು ರೀತಿಯ ಕನ್ಫ್ಯೂಷನ್ಸ್ ಇರುತ್ತೆ. ಯಾಕಂದರೆ ಯಾವಾಗ ಮಾತಾಡಿಸ್ತಾರೆ, ಯಾವಾಗ ಮುನಿಸ್ಕೋತಾರೆ, ಯಾವಾಗ ಕೋಪ ಮಾಡ್ಕೊಂಡಿರ್ತಾರೆ, ಯಾವಾಗ ಪ್ರೀತಿಯನ್ನು ತೋರಿಸ್ತಾರೆ, ಯಾವಾಗ ನನ್ನ ಬಗ್ಗೆ ನನಗೆ ಟೈಮನ್ನು ಕೊಡ್ತಾರೆ, ಯಾವಾಗ ನನಗೆ ಟೈಮನ್ನು ಕೊಡಲ್ಲ, ಇದೆಷ್ಟೋ ವಿಚಾರಗಳ ಕನ್ಫ್ಯೂಷನ್ಸ್ಗಳು ನಿಮಗೆ ಆಗ್ತಾ ಇರುತ್ತೆ. ಇದೇ ರೀತಿ ನಿಮಗೆ ಮುಂದಿನ 7 ದಿನಗಳಲ್ಲಿಯೂ ಕೂಡ ಆಗುವಂತಹ ಸಾಧ್ಯತೆಗಳಿದೆ. ಯಾಕೆ ಅನ್ನೋದಾದರೆ ಈ ಪ್ರೀತಿ ಬೇಕಾ ಅಥವಾ ಬೇಡ ಅನ್ನುವಂತಹ ಮನಸ್ಥಿತಿಗಳಲ್ಲಿಯೇ ಇರ್ತಾರೆ.
ಇರುತ್ತೆ ನಿಮಗೆ ನಿಮ್ಮ ಮನಸ್ಸು. ಮತ್ತು ಹಲವಾರು ವಿಚಾರಗಳಲ್ಲಿ ಡೌಟ್ ಇರುತ್ತೆ, ಇನ್ಸೆಕ್ಯೂರಿಟಿ ಫೀಲ್ಗಳು ನಿಮ್ಮಲ್ಲಿ ಕಾಡ್ತಾ ಇರುತ್ತೆ. ಮತ್ತು ಸೆಕೆಂಡ್ ಥಾಟ್ಸ್ಗಳು, ಪ್ರೀತಿಸ್ತಾ ಇದ್ದಾರಾ ಇಲ್ವಾ, ಇದರಲ್ಲಿ ಮೋಸ ಹೋಗ್ತೀನಾ ಇಲ್ವಾ, ಇದು ಓವರ್ ಥಿಂಕಿಂಗ್ಗಳನ್ನು ಮಾಡುವಂತಹ ಸಾಧ್ಯತೆಗಳು ಇರುತ್ತೆ. ಒಂದು ರೀತಿಯ ರೆಸ್ಟ್ಲೆಸ್ ಅನ್ನುವಂತಹ ರೀತಿಯ ಫೀಲ್ ಆಗುವಂತಹದ್ದು, ಒಂದು ರೀತಿಯ ಭಯ ಕಾಡುವಂತಹದ್ದು, ಈ ರೀತಿಯ ಹಲವಾರು ರೀತಿಯ ಮಿಕ್ಸ್ ಫೀಲಿಂಗ್ಸ್ಗಳಲ್ಲಿ ನೀವಿರುವಂತಹ ಸಾಧ್ಯತೆಗಳು ಇರುತ್ತೆ. There is no enough ಅನ್ನುವಂತಹ ರೀತಿಯಲ್ಲಿ ಇರುವಂತಹದ್ದು. ಇಲ್ಲ ಇಲ್ಲ ಇಲ್ಲ, ಇದು ಎನಫ್ ಮಾಡೋಬಿಡೋಣವಾ ಅನ್ನೋದಾದರೆ ಆಗೋದೇ ಇಲ್ಲ, ನಿಮ್ಮ ಕೈಲೂ ಆಗೋದಿಲ್ಲ. ಜಸ್ಟ್ ಅಟ್ರಾಕ್ಷನ್ಸ್ ಆಯಿತು, ಏ ಬಿಡಪ್ಪ, ಒಳ್ಳೆ ಕೆಮಿಸ್ಟ್ರಿ ಅಲ್ವಾ ನಮ್ಮದು ಅನ್ನುವಂತಹ ರೀತಿಯಲ್ಲಿ ನಿಮ್ಮ ಮನಸ್ಸು ಒಮ್ಮೆ ಹೇಳಿದ್ರೆ ನಿಮ್ಮ ಮೈಂಡೇ ಬೇರೆ ಹೇಳ್ತಾ ಇರುತ್ತೆ. ಸೊ ಈ ರಿಲೇಷನ್ಶಿಪ್ಪಿನಲ್ಲಿ ಒಂದು ರೀತಿಯ ಕನ್ಫ್ಯೂಷನ್ಸ್ಗಳು ಇರುತ್ತೆ. ನಡವಳಿಕೆಗಳಿಗೂ ಮತ್ತು ಪ್ರೀತಿಗೂ ಬಹಳಷ್ಟು ಅಜಗಜಾಂತರವಾದಂತಹ ವ್ಯತ್ಯಾಸಗಳು ಮುಂದಿನ 7 ದಿನಗಳಲ್ಲಿ ನಿಮ್ಮ ಲವ್ ಲೈಫಿನಲ್ಲಿ ಆಗುವಂತಹ ಸಾಧ್ಯತೆಗಳಿರುತ್ತೆ. ಅದರ ಅನುಭವಗಳು ಕೂಡ ನಿಮಗೆ ಆಗತ್ತೆ. Because ಮೇಲಿಂದ ಮೇಲೆ ಮೇಲಿಂದ ಮೇಲೆ ರೆಡ್ ಫ್ಲ್ಯಾಗ್ಸ್ಗಳು ಬರುವಂತಹದ್ದು, ಒಂದು ಅಟ್ರಾಕ್ಷನ್ಸ್ ಅನ್ನುವಂತಹ ರೀತಿಯಲ್ಲಿ ಇರುವಂತಹದ್ದು, ಮತ್ತು ಒಂದು ರೀತಿಯಲ್ಲಿ ರೆಸ್ಟ್ರಿಕ್ಷನ್ಸ್ ಬರುವಂತಹದ್ದು, ಮತ್ತು ಅದರ ಬಗ್ಗೆ ಅಯ್ಯೋ ರಿಸ್ಟ್ರಿಕ್ಷನ್ಸ್ ಇದೆ ಅಲ್ಲ ಬೇಡಪ್ಪ, ಇದು ಯಾವುದು ಬೇಡ ಅಂದಾಗ ರೀ ಎಂಟ್ರಿಯನ್ನು ಕೊಡುವಂಥದ್ದು. ಮತ್ತು ಇನ್ನೊಂದು ಡೌಟ್ ಎನರ್ಜಿಗಳು ಜಾಸ್ತಿ ಆಗುವಂತಹ ಸಾಧ್ಯತೆಗಳಿರುತ್ತೆ. ಅಂತಹ ಸಂದರ್ಭದಲ್ಲಿ ನಿಮ್ಮ ಮನಸ್ಸಿನಲ್ಲಿ ಬಹಳಷ್ಟು ಡೌಟ್ಗಳು ಕೂಡ ಮೂಡುವಂತಹ ಸಾಧ್ಯತೆಗಳಿದೆ ಅನ್ನುವಂತಹದ್ದನ್ನು ತಿಳಿಸ್ತಾ ಇದ್ದಾರೆ. ಮುಂದಿನ 7 ದಿನಗಳಲ್ಲಿ ಈ ತರಹದ ಕೆಲವು ಬದಲಾವಣೆಗಳು, ಈ ತರಹದ ಕೆಲವು ಮೂಮೆಂಟ್ಸ್ಗಳು ನಿಮ್ಮ ಲವ್ ಲೈಫಿನಲ್ಲಿ ಆಗುವಂತಹ ಸಾಧ್ಯತೆಗಳಿದೆ ಅನ್ನುವಂಥದ್ದನ್ನು ರೆಪ್ರೆಸೆಂಟ್ ಮಾಡ್ತಾ ಇದೆ. ಓಕೆ, ಸೊ ಇದಿಷ್ಟು ಕೂಡ ಮುಂದಿನ 7 ದಿನಗಳಲ್ಲಿ ಆಗುವ ಪ್ರೀತಿಯ ವಿಚಾರದಲ್ಲಿ ಬದಲಾವಣೆಗಳ ಬಗ್ಗೆ ಅಥವಾ ಚೇಂಜಸ್ಗಳ ಬಗ್ಗೆ ರೀಡಿಂಗ್ ಆಗಿರುತ್ತೆ. ಈ ತರಹದ ರೀಡಿಂಗ್ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂತಹ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ನಾನು ನಿಮ್ಮನ್ನು ಮತ್ತೊಂದು ರೀಡಿಂಗ್ಗಳಲ್ಲಿ ಸಿಗ್ತೇನೆ ಅಂತ ಹೇಳ್ತಾ ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.